ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಟಾಯ್ಲೆಟ್ಗಳಿಗೆ ಟಿಪ್ಪು ಹೆಸರಿಡುವಂತೆ ಹೇಳಿಕೆ ನೀಡಿದ್ರು. ಈ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಮೈಸೂರಿನ ಟಿಪ್ಪು ಸುಲ್ತಾನ್ ಅಭಿಮಾನಿಯಾದ ಮಜೀದ್ ತೋಫಿಕ್ ಖಾನ್ ಅವರು ಯತ್ನಾಳ್ ಅವರ ಹೆಸರನ್ನೇ ಟಾಯ್ಲೆಟ್ಗಳಿಗೆ ಇಡುವಂತೆ ಸೂಚನೆ ನೀಡಿದ್ರು. ಹಾಗೂ ಟಿಪ್ಪು ಸುಲ್ತಾನ್ ಅವರ ಬಗ್ಗೆ ಮಾತನಾಡಲು ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಯಾವುದೇ ನೈತಿಕತೆ ಇಲ್ಲ, ಇನ್ನು ಮುಂದೆ ಟಿಪ್ಪು ಸುಲ್ತಾನ್ ಅವರ ಬಗ್ಗೆ ಮಾತನಾಡದಂತೆ ಎಚ್ಚರಿಕೆ ನೀಡಿದರು.
ನಮಸ್ಕಾರ.
ನಮಸ್ಕಾರ
ಸರ್. ನಿನ್ನೆ ವಿಧಾನಸಭೆಯ ಅಧಿವೇಶನದಲ್ಲಿ ಅಬ್ಬಯ್ಯ ಪ್ರಸಾದ್ ಎಂಬುವರು ಮೈಸೂರಿನ ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಅವರ ಹೆಸರನ್ನು ನಾಮಕರಣ ಮಾಡಬೇಕಂತ ಒಂದು ಶಿಫಾರಸನ್ನ ಮಾಡಿದ್ದಾರೆ. ಇದ್ರ ಬಗ್ಗೆ ಯತ್ನಾಳ್ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಏನಂತ ಅಂದ್ರೆ, ಟಿಪ್ಪು ಸುಲ್ತಾನ್ ಹೆಸರನ್ನ ಇಡೀ ಟಾಯ್ಲೆಟ್ಗಳಿಗೆ ಹೆಸರಿಡಬೇಕಾದ್ರೆ ಕರ್ನಾಟಕದಲ್ಲಿರುವಂತಹ ಟಾಯ್ಲೆಟ್ಗಳಿಗೆ ಅಂತ ಹೇಳ್ತಾರೆ.
ನೋಡಿ, ಮೊದಲದಾಗಿ ಬೆಳಗಾವಿಯಲ್ಲಿ ನಡೀತಿರ್ತಕ್ಕಂಥ ಅಧಿವೇಶನದಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರಾದಂಥ ಅಬ್ಬಯ್ಯ ಪ್ರಸಾದ್ ಸಾಹೇಬರು ಮೈಸೂರಿನ ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಸುಲ್ತಾನ್ ಹೆಸರು ನೀಡಬೇಕು ಅಂತ ಒಂದು ಅವರ ಭಾವನೆಯನ್ನ ವ್ಯಕ್ತಪಡಿಸಿದ್ರು. ಅದಕ್ಕೆ ಇವ್ರು ಯಾಕೆ ವಿರೋಧ ವ್ಯಕ್ತಪಡಿಸ್ತಾರೆ? ಸ್ವಾಮಿ, ಟಾಯ್ಲೆಟ್ಗಳಿಗೆ ನಿಮ್ಮ ಹೆಸರು ಇಟ್ಕೊಳ್ಳಿ ಮಿಸ್ಟರ್ ಯತ್ನಾಳ್. ಟಿಪ್ಪು ಬಗ್ಗೆ ಮಾತಾಡೋ ನಿಮ್ ಯೋಗ್ಯತೆ ಇದೆಯಾ? ಟಿಪ್ಪು ಕಾಲ್ ಧೂಳ್ ಸಮಾನೂ ಇಲ್ಲ ನೀವು. ಟಿಪ್ಪು ಬಗ್ಗೆ ಟಾಯ್ಲೆಟ್ಗೆ ಯತ್ನಾಳ್ ಟಾಯ್ಲೆಟ್ ಅಂತ ನಿಮ್ಮ ಹೆಸರು ಇಟ್ಕೊಳ್ರಿ ಯತ್ನಾಳ್ ಸಾಹೇಬ್ರೆ. ಈ ಯತ್ನಾಳ್ ಅವ್ರ ತಲೆ ಕೆಟ್ಟೋಗಿದೆ. ಈಗ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಹೆಸರು, ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ. ಇಡೀ ಸ್ವಾಮಿ, ನಾಲ್ವಡಿ ಕೃಷ್ಣರಾಜ ಒಡೆಯರವರು ಏನು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ, ಅವ್ರ ಕೊಡುಗೆಗಳು ಏನಿದೆ ಅನ್ನೋದನ್ನ ನಮಗೆ ಗೊತ್ತಿದೆ. ಇತಿಹಾಸವನ್ನು ನಾವು ತಿಳ್ಕೊಂಡೇ ಮಾತಾಡ್ತಾ ಇರೋದು. ಆದರೆ ಅದು ನಿಮ್ಮ ಅಭಿಪ್ರಾಯ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೆಸರು ಇಡಬೇಕು ಅಂತ ನಿಮ್ಮ ಅಭಿಪ್ರಾಯ. ನೀವು ಟಾಯ್ಲೆಟ್ಗಳಿಗೆ ಟಿಪ್ಪು ಹೆಸರಿಡಿ ಅಂತ ಏನಕ್ಕೆ ಹೇಳ್ತೀರಾ? ನಿಮ್ ಯೋಗ್ಯತೆ ಇದೆಯಾ ನಿಮ್ಗೆ? ಯತ್ನಾಳ್, ನಿಮ್ಮ ಹೆಸರು ಇಟ್ಕೊಳ್ರಿ ಟಾಯ್ಲೆಟ್ಗಳಿಗೆ, ಯತ್ನಾಳ್ ಟಾಯ್ಲೆಟ್ ಅಂತ ಇಟ್ಕೊಳ್ಳಿ. ಎಲ್ಲ ಸಾರ್ವಜನಿಕ ಶೌಚಾಲಯಗಳಿಗೆ ನಿಮ್ಮ ಹೆಸರು ಕೊಟ್ಕೊಳ್ಳಿ, ನಮಗೆ ಅದರಲ್ಲಿ ಏನು ಅಭ್ಯಂತರ ಇಲ್ಲ. ಯತ್ನಾಳ್ ಅವ್ರಿಗೆ ಯೋಗ್ಯತೆ ಇದೆಯಾ? ತಗೊಳ್ಳೋದು ಯೋಗ್ಯತೆ ಇದೆಯಾ? ಸ್ನಾನ ಮಾಡಿ ಟಿಪ್ಪು ಸುಲ್ತಾನ್ ಹೆಸರು ತಗೋಬೇಕು ಯತ್ನಾಳ್. ಕೂಡಲೇ ಕ್ಷಮೆ ಕೇಳ್ಬೇಕು ನೀವು, ಕ್ಷಮೆ ಕೋರ್ಬೇಕು ನೀವು. ಮುಸಲ್ಮಾನ್ ಸಮುದಾಯಕ್ಕಲ್ಲ, ಈ ರಾಜ್ಯದ ಜನತೆಗೆ. ಎಲೆಕ್ಷನ್ 3 ತಿಂಗಳಿದೆ ಅಂತ ನೀವು ಅಭಿವೃದ್ಧಿ ಬಗ್ಗೆ ಚರ್ಚೆನೆ ಮಾಡಿಲ್ಲ. ನಿಮ್ಮಲ್ಲಿ ಇದ್ದಿದ್ದು ಟಿಪ್ಪು ವರ್ಸಸ್ ಒಡೆಯರ್ ಎಲೆಕ್ಷನ್ ನಡೆಸ್ತೀವಿ ಅಂತ. ಏನ್ ಸ್ವಾಮಿ, ಜನರಿಗೆ ಅರ್ಥ ಆಗಲ್ವಾ? ಇವತ್ತು ಯಾವ ಸ್ಥಿತಿಯಲ್ಲಿದ್ದೀರಾ ನೀವು? ಬಿಜೆಪಿ ಯಾವ ಸ್ಥಿತಿಯಲ್ಲಿದೆ ಇವತ್ತು? ಅಧಿಕಾರ ಮಾಡ್ತಿದ್ದಂಥ ಪಕ್ಷ ಇವತ್ತು ವಿರೋಧ ಪಕ್ಷಕ್ಕೆ ಹೋಗಿ ನಿಂತಿದೆ. 20 ವರ್ಷ ವಿರೋಧ ಪಕ್ಷದಲ್ಲಿ ನೀವೇ ಇರ್ತೀರಾ. ಈಗ ಯಾಕೆ ಅರ್ಜೆಂಟ್ ನಿಮ್ಗೆ ಯತ್ನಾಳ್ ಅವರೇ? ಇನ್ನು 20 ವರ್ಷ ಹೆಂಗಿದ್ರು ವಿರೋಧ ಪಕ್ಷದಲ್ಲಿ ಬಿಜೆಪಿ ಇರುತ್ತೆ, ನಿಮ್ಗೆ MLA ಸೋತರು.
ಸರ್, ಕಳೆದ ಬಾರಿ ನೀವೇ ಕೂಡ ನಮ್ಮ ಚಾನಲ್ ಅಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರಿ, ಯತ್ನಾಳ್ ಅವ್ರಿಗೆ ಮಾನಸಿಕ ಅಸ್ವಸ್ಥರಾಗಿದ್ದಾರೆ ಅಂತ ಹೇಳಿದ್ರಿ. ಎಲ್ಲೋ ಒಂದು ರೀತಿಲಿ ಅವರು ಟಿಪ್ಪು ಹೆಸರುಗಳನ್ನ ತಗೊಳ್ಳದೆ ಹೋದ್ರೆ ಎಲ್ಲೋ ಒಂದು ಸಮಾಧಾನ ಇಲ್ಲ ಅಂತ ಅವ್ರಿಗೆ.
ನೋಡಿ, ಯತ್ನಾಳ್ ಅವ್ರಿಗೆ ಟಿಪ್ಪು ಇತಿಹಾಸ ಫಸ್ಟ್ ಆಫ್ ಆಲ್ ಅವ್ರು ತಿಳ್ಕೋಬೇಕು. ಮತಾಂಧ ಅಂತಾರಲ್ಲ ಟಿಪ್ಪು ಸುಲ್ತಾನ್ಗೆ, ಅದು ಇತಿಹಾಸ ಇದೆಯಾ? 36 ವರ್ಷಗಳ ಕಾಲ ಕರ್ನಾಟಕದಲ್ಲಿ ಟಿಪ್ಪು ಮತ್ತೆ ಹೈದರಾಲಿ ಆಡಳಿತ ಇತ್ತು. 5 ವರ್ಷ 10 ವರ್ಷ ಅಲ್ಲ, 36 ವರ್ಷ ಈ ರಾಜ್ಯವನ್ನ ಆಳಿರ್ತಕ್ಕಂಥ, ಈ ರಾಜ್ಯವನ್ನ ಕಟ್ಟಿರ್ತಕ್ಕಂಥ ವ್ಯಕ್ತಿಗಳು ಅದು ಹೈದರಾಲಿ ಮತ್ತೆ ಟಿಪ್ಪು ಸುಲ್ತಾನ್ ಅವರು. ಮತಾಂಧ ಮಾಡ್ಬೇಕಾಗಿರ್ತಿದ್ರೆ ಇವತ್ತು ಮೈನಾರಿಟೀಸ್ ಅಲ್ಲಿ ಯಾರು ಇರ್ತಿದ್ರು? ಮುಸಲ್ಮಾನರು ಇವತ್ತಿಗೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಮೈನಾರಿಟೀಸ್ ಅಂತ ನಾವು ಅಲ್ಪಸಂಖ್ಯಾತರು, ನಾವು ಬಹುಸಂಖ್ಯಾತರು ನಾವಾಗಿರ್ತಿದ್ವಿ.
ಸರ್, ಇದೇ ಕಾಂಗ್ರೆಸ್ ಪಕ್ಷದಲ್ಲಿ ನಿಮ್ಮ ಅಲ್ಪಸಂಖ್ಯಾತರಿಗೆ ಸುಮಾರು ಕೂಡ ಸಚಿವರು ಕೂಡ ಇದ್ದಾರೆ, ಸ್ಪೀಕರು ಕೂಡ ಅವರೇ ಇದ್ದಾರೆ. ಟಿಪ್ಪು ಬಗ್ಗೆ ಮಾತಾಡಿದಾಗ ನಿಮ್ಮ ಸಮುದಾಯದ ನಾಯಕರುಗಳು ಇದ್ರ ಬಗ್ಗೆ ಏನು ಕೂಡ ಒಂದು ಮಾತನ್ನ ಹೇಳೋದಿಲ್ಲ, ಏನಕ್ಕೆ ಸರ್?
ಅದ್ರ ಬಗ್ಗೆ ನನಗೂ ಅರ್ಥ ಆಗ್ತಿಲ್ಲ, ಏನಕ್ಕೆ ನಮ್ಮ ಲೆಜಿಸ್ಲೇಟರ್ಸು, ನಮ್ಮ ಲೆಜಿಸ್ಲೇಟರ್ಸ್ ಅಂತಲ್ಲ, ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ ಅಂದ್ರೆ ಜಾತ್ಯತೀತ ಮತಗಳಿಂದ ಅಧಿಕಾರಕ್ಕೆ ಬಂದಿರೋದು. ಯಾಕೆ ಕಾಂಗ್ರೆಸ್ ಪಕ್ಷದ ನಾಯಕರುಗಳು, ಕಾಂಗ್ರೆಸ್ ಪಕ್ಷದ ಶಾಸಕರುಗಳು ಬರೀ ಅಭಯ ಪ್ರಸಾದ್ ಪ್ರಸ್ತಾಪ ಮಾಡಿದ್ರು, ಇವ್ರು ಹಿಂಗ್ ಮಾತಾಡ್ತವ್ರೆ, ಅದಕ್ಕೆ ಉತ್ತರ ಯಾರು ಸರಿಯಾಗಿ ಕೊಡ್ತಿಲ್ವಲ್ಲ ಅಂತ ನನ್ಗೆ ಇವತ್ತಿಗೂ ಕೂಡ ಅರ್ಥ ಆಗ್ತಿಲ್ಲ. ಮತ್ತೆ ಇನ್ನೊಂದು ನಾನು ಕಾಂಗ್ರೆಸ್ ಪಕ್ಷಕ್ಕೆ ಮನವಿ ಏನ್ ಮಾಡ್ತೀನಿ ಅಂದ್ರೆ, ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ನೀವು ಮಾಡ್ಬೇಕಂದ್ರೆ ಮಾಡಿ ಸರ್, ಟಿಪ್ಪು ಹೆಸರು ಇಡ್ಬೇಕಂದ್ರೆ ಇಡೀರಿ, ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ. ಇಡ್ಲಿಲ್ಲ ನಮಗ್ ಬೇಡ. ಟಿಪ್ಪು ಸುಲ್ತಾನ್ ಹೆಸರು ಬರೀ ಕರ್ನಾಟಕ ರಾಜ್ಯ ಮತ್ತೆ ಭಾರತ ದೇಶಕ್ಕೆ ಸೀಮಿತ ಅಲ್ಲ.
ಕೇವಲ ಅವರ ಹೆಸರನ್ನ ಪ್ರಸ್ತಾಪ ಮಾಡಿದ್ದಾರೆ ಸರ್ ಅಷ್ಟೇ. ಯಾಕಂದ್ರೆ ವಿಮಾನ ನಿಲ್ದಾಣಕ್ಕೆ ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನ್ ಅವರ ಹೆಸರನ್ನ ನಾಮಕರಣ ಮಾಡಿ ಅಂತ ಒಂದು ಶಿಫಾರಸನ್ನ ಮಾಡಿದ್ದಾರೆ. ಎಲ್ಲೋ ಒಂದ್ ಕಡೆ ಇದನ್ನ ಸಹಿಸಲ ಆಗಂತಹ ಯತ್ನಾಳ್ ಅವರು ಈ ರೀತಿ ಒಂದು ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಕೊಂಡು ಎಲ್ಲೋ ಒಂದು ಟಿಪ್ಪು ಸುಲ್ತಾನ್ ಅಭಿಮಾನಿಗಳಿಗೆ ಆಗಿರ್ಬೋದು, ಅಲ್ಪಸಂಖ್ಯಾತರಿಗೆ ಆಗಿರ್ಬೋದು, ಎಲ್ಲೋ ಒಂದು ರೀತಿಯಲ್ಲಿ ಬೇಜಾರನ್ನ ಮಾಡಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇದೇ ನಡೀತಿರೋದಲ್ಲ ಇಲ್ಲಿ ಕರ್ನಾಟಕದಲ್ಲಿ, ಇದೇ ನಡೀತಿರೋದು. ಜಾತಿ ಮೇಲೆ ರಾಜಕಾರಣ, ಯಾರು ಅಭಿವೃದ್ಧಿ ಮೇಲೆ ಚರ್ಚೆನೆ ಮಾಡ್ತಿಲ್ಲ ಇವರು. ಟಿಪ್ಪು ಸುಲ್ತಾನ್ ಬಗ್ಗೆ ನಿಮ್ ಮಾತಾಡೋ ಯೋಗ್ಯತೆಗಳಿದೆಯಾ ನಿಮ್ಗೆ ರಾಜಕಾರಣಿಗಳು? ಇವತ್ತು ನಿಮ್ ಮಕ್ಳಿಗಾಗಿ ರಾಜ್ಯ ಹಡ ಇಡ್ತಿದ್ದೀರಾ, ದೇಶ ಹಡ ಇಡ್ತಿದ್ದೀರಾ ನೀವು. ಟಿಪ್ಪು ಸುಲ್ತಾನ್ ಈ ದೇಶಕ್ಕಾಗಿ ತನ್ನ ಹೆತ್ತ ಮಕ್ಕಳನ್ನ ಹೊತ್ತೆ ಇಟ್ಟಿದಂತ ವ್ಯಕ್ತಿಯ ಹೆಸರು ಟಿಪ್ಪು ಸುಲ್ತಾನ್. ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆ ಇದೆಯಾ ನಿಮ್ಗೆ? ಮತಾಂಧ ದೇವಸ್ಥಾನಗಳನ್ನ ಹೊಡೆದ್ರು ಅಂತ ಹೇಳ್ತಿರಲ್ಲ ನೀವು. ಟಿಪ್ಪು ಸುಲ್ತಾನ್ ಅರಮನೆ ಮುಂಭಾಗದಲ್ಲಿರ್ತಕ್ಕಂಥ ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನ ಹೈದರಾಲಿಯ ಆಡಳಿತಕ್ಕಿಂತ ಮುಂಚೆನೂ ಇತ್ತು, ಇವತ್ತಿಗೂ ಕೂಡ ಇದೆ. ಅದೇ ಅರಮನೆ ಮುಂಭಾಗದಲ್ಲಿದ್ದಂಥ ದೇವಸ್ಥಾನವನ್ನ ಬಿಟ್ಬಿಟ್ರು ಅವರು, ಬೇರೆ ಕಡೆ ಹೋಗಿ ಹೊಡೆದಾಕಿದ್ರಂತೆ. ಏನೇನ್ ಸುಳ್ಕತೆ ಕಟ್ತಿರ್ರಿ ನೀವು?
ಸರ್, ಇದು ಟಿಪ್ಪು ಅವ್ರ ಬಗ್ಗೆ ಯತ್ನಾಳ್ ಅವರು ಇದೇ ಮೊದಲ ಬಾರಿಗೆ ಏನ್ ಮಾತಾಡ್ತಾ ಇಲ್ಲ, ಅವರು ಟಿಪ್ಪು ಅವ್ರ ಬಗ್ಗೆ ಹೇಳಿಕೆಗಳನ್ನ ಕೊಡ್ತಾನೆ ಇರ್ತಾರೆ. ನಿಮ್ಮ ಧಾರ್ಮಿಕ ಗುರುಗಳೇ ಆಗಿರ್ಬೋದು, ನೀವು ಟಿಪ್ಪು ಕೂಡ ಟಿಪ್ಪು ಸುಲ್ತಾನ್ ಅಭಿಮಾನಿಯಾಗಿದ್ದೀರಿ ನೀವು ಕೂಡ. ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಏನ್ ಕ್ರಮ ತಗೋತೀರಾ ಸರ್ ಯತ್ನಾಳ್ ಅವ್ರ ಮೇಲೆ ಅಂತ?
ನೋಡಿ, ಕರ್ನಾಟಕದಲ್ಲಿ ಹೆಂಗೆ ನಾವು ಉತ್ತರ ಕೊಟ್ಟಿದ್ದೀವಿ, ಈ ರಾಜ್ಯದ ಜನ ಉತ್ತರ ಕೊಟ್ಟಿದ್ದಾರೆ, ಈ ರಾಜ್ಯದ ಮತ ಬಾಂಧವರು ಉತ್ತರ ಕೊಟ್ಟಿದ್ದಾರೆ. ಅದೇ ರೀತಿ ಈ ಉಳ್ಕೊಂಡಿರೋ ಅಲ್ಪ ಸ್ವಲ್ಪ MLAಗಳಿದಾರಲ್ಲ, ನೆಕ್ಸ್ಟ್ ಸತಿ ಇವರು ಅಸೆಂಬ್ಲಿಗೆ ಬರಲ್ಲ.
ಸರ್, ನಾವು ಕೂಡ ಇದನ್ನೇ ಹೇಳ್ತಾ ಇರೋದು ಏನಂದ್ರೆ, ಎಲ್ಲೋ ಒಂದ್ ಕಡೆ ಚುನಾವಣೆ ಹತ್ರ ಬಂದಾಗ ಟಿಪ್ಪು ಸುಲ್ತಾನ್ ಅವ್ರ ಹೆಸರನ್ನು ಪ್ರಸ್ತಾಪ ಮಾಡೋದು ಯಾಕೆ ಅಂತ. ಇವಾಗ 5 ವರ್ಷದಿಂದ ಏನಿರ್ಲಿಲ್ಲ, ಇನ್ನೇ ಲೋಕಸಭಾ ಚುನಾವಣೆ ಹತ್ತತ್ರ ಬರ್ತಾ ಇದೆ, ಇವಾಗ ಅವರ ಹೆಸರ ಅವಶ್ಯಕತೆ ಎತ್ತೋಕೆ ಇದೆಯಾ ಇತ್ತ ಅಂತ.
ಹೌದು, ಯಾಕಂದ್ರೆ ಯತ್ನಾಳ್ ಅವರು ಅವ್ರಿಗೊಂದು ಗಿಮಿಕ್ ಗೊತ್ತಾಗಿದೆ, ಪಾಲಿಟಿಕ್ಸ್ ಚುನಾವಣಾ ಗಿಮಿಕ್ಕು ಏನಂದ್ರೆ, MLA ಎಲೆಕ್ಷನ್ಗಿಂತ ಮುಂಚೆ ಟಿಪ್ಪು ವಿರುದ್ಧ ಮಾತಾಡ್ಕೊಂಡು ಬರ್ತಿದ್ರು, ಆದ್ರೆ ಹೆಂಗ್ ಸೋತ್ರು, ಅದೇ ರೀತಿ MPನೂ ಸೋಲ್ಸದ ಅಂತ. ಯಾಕಂದ್ರೆ ರಾಜ್ಯಾಧ್ಯಕ್ಷ ಸ್ಥಾನ ಕೇಳಿದ್ರು, ಕೊಳ್ಳಿಲ್ಲ. ವಿರೋಧ ಪಕ್ಷ ನಾಯಕ ಆಗಿ ಹೊರಟಿದ್ರು, ಕೊಳ್ಳಿಲ್ಲ. ಅದಕ್ಕೆ ಬಿಜೆಪಿನ ಸರ್ವನಾಶ ಮಾಡೋದ ಅಂತ ಇವ್ರು ತೀರ್ಮಾನ ಮಾಡ್ಕೊಂಡು ಇದ್ದಾರೆ.
ಸರ್, ಅವರ ಹೇಳಿಕೆಗಳನ್ನ ಸ್ವಪಕ್ಷದವರೇ, ಬಿಜೆಪಿ ಪಕ್ಷದವರೇ ಅವರು ಕೂಡ ತಲೆ ಕೆಡಿಸ್ಕೋತಾ ಇಲ್ಲ.
ಯತ್ನಾಳ್ ಅವ್ರಿಗೆ ಟಿಪ್ಪು ಬಗ್ಗೆ ಮಾತಾಡ್ತಾರಲ್ಲ, ಅವ್ರಿಗೆ ಬಿಜೆಪಿ ಪಕ್ಷದಲ್ಲೇ ಮರ್ಯಾದೆ ಇಲ್ಲ. ಟಿಪ್ಪು ಬಗ್ಗೆ ಟಿಪ್ಪು ಯಾರು ಗೊತ್ತಾ? ಬ್ರಿಟಿಷರು ಟಿಪ್ಪು ಇರೋ ತನಕ ಬ್ರಿಟಿಷರಿಗೆ ಶಕ್ತಿ ಇರ್ಲಿಲ್ಲ ಈ ಭಾರತ ನಮ್ಮದು ಅಂತ ಹೇಳಲಿಕ್ಕೆ. ಅಂತ ವ್ಯಕ್ತಿ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮ್ಗಳಿಗಿದೆಯಾ? ಆ ಟಿಪ್ಪುವಿನ ಕಾಲಿನ ಧೂಳ್ ಸಮಾನ ಇಲ್ಲ ನೀವೆಲ್ಲ.
ಟಿಪ್ಪು ಅವರ ಇತಿಹಾಸ ಗೊತ್ತಿಲ್ಲ, ಯತ್ನಾಳ್ ಅವರು ಈ ರೀತಿ ಮಾತಾಡ್ತಾರೆ ಅಂತ ನಿಮ್ಮ ಅಭಿಪ್ರಾಯ ಸರ್?
ಯತ್ನಾಳ್ ಅವ್ರಿಗೆ ಯತ್ನಾಳ್ ಇತಿಹಾಸನೇ ಗೊತ್ತಿಲ್ಲ, ಓದಿದ್ರೆ ತಾನೇ ಗೊತ್ತಿರುತ್ತೆ. ಏನೇನೋ ಮಾತಾಡ್ಕೊಂಡು ಒನ್ ಆಫ್ the joker. ಈಗ ಹೋಗ್ಲಿ, 2012ರಲ್ಲಿ ಡಿಸೆಂಬರ್ 3 ಒಂದು ಫೋಟೋ ಇದೆ ಯತ್ನಾಳ್ ಅವ್ರದ್ದು. ಟಿಪ್ಪು ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಆಸ್ ಅ ಗೆಸ್ಟ್. ಆಗ ಟಿಪ್ಪು ಯಾರು ಅಂತ ನಿಮಗೆ ಗೊತ್ತಿರ್ಲಿಲ್ವಾ? ಅಥವಾ ಈಗ ಕಾಂಗ್ರೆಸ್ ಸರ್ಕಾರ ಟಿಪ್ಪು ಜಯಂತಿ ಮಾಡಕ್ ಹೊರಟ ಮೇಲೆ ನಿಮಗೆ ಅರ್ಥ ಆಗಿದೆ ಟಿಪ್ಪು ಸುಲ್ತಾನ್ ಮತಾಂಧ, ಟಿಪ್ಪು ಸುಲ್ತಾನ್ ದೇಶದ್ರೋಹಿ ಅಂತ?
ಕೇವಲ ರಾಜಕೀಯ ಉದ್ದೇಶದಿಂದ ಯತ್ನಾಳ್ ಅವರು ಈ ರೀತಿ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಾರೆ ಅಂತ ನಿಮ್ಮ ಭಾವನೆ ಸರ್?
ಚರ್ಚೆ ಮಾಡಕ್ ಬೇರೆದೇನೂ ಇಲ್ಲ, ಏನಾದ್ರು ಮಾಡಿದ್ರೆ ತಾನೇ ಚರ್ಚೆ ಮಾಡ್ತಾರೆ. ಅದಕ್ಕಿದೇ ಮಾತಾಡ್ಕೊಂಡು ಕಾಲ ಕಳಿಯೋದು ಇವರು.
ಓಕೆ ಸರ್, ಕಡೆಯದಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಮೊದಲು ಹೇಳ್ದೆ ರಾಜಕೀಯದಿಂದ ನಿವೃತ್ತಿ ತಗೊಳ್ಳಿ ಅಂತ, ಇವತ್ತು ಹೇಳ್ತಾ ಇದ್ದೀನಿ, ದಯವಿಟ್ಟು ರಾಜಕೀಯ ಬಿಟ್ಟು ಮನೇಲಿರಿ, ಹೆಂಡತಿ ಮಕ್ಳನ್ನ ನೋಡ್ಕೊಂಡಿರಿ ಆರಾಮಾಗಿ. ತಂದೆ ತಾಯಿ ಇದ್ರೆ ಅದ್ರ ಬಗ್ಗೆ ಅಂತೂ ಗೊತ್ತಿಲ್ಲ ನನಗೆ, ಅವ್ರಿಗೂ ಸ್ವಲ್ಪ ಸೇವೆ ಮಾಡ್ಕೊಂಡಿರಿ, ಜನ ಸೇವೆ ಸಾಕು.
ಅಲ್ಲ, ಅವರನ್ನ ಏನಾರ ಭೇಟಿ ಮಾಡಿ ಏನಾರ ನೀವು ಒಂದು ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸ್ಬೇಕು ಅಂತ ಏನಾರ ಇದೆಯಾ ಸರ್ ಯತ್ನಾಳ್ ಅವ್ರಿಗೆ?
ನಾನೊಂದು ಚಾಲೆಂಜ್ ಮಾಡ್ತೀನಿ ಯತ್ನಾಳ್ ಅವ್ರಿಗೆ, ಅವರು ಬಹಿರಂಗವಾಗಿ ಚರ್ಚೆಗೆ ಬನ್ನಿ. ಟಿಪ್ಪು ಬಗ್ಗೆ, ಟಿಪ್ಪು ಯಾವ ದೇವಸ್ಥಾನಗಳನ್ನ ಹೊಡೆದಿದ್ದಾರೆ, ಯಾವ ಜನರನ್ನ ಮತಾಂಧ ಮಾಡಿದ್ದಾರೆ ಅನ್ನೋದನ್ನ 100 ವರ್ಷ ಹಿಂದೆ ದಾಖಲೆ ಬೇಕು. ಇವತ್ತೊಂದಲ್ಲ, ಆ ತಂಡ ಕಾರ್ಯಪ್ಪ ಬರ್ದಿರೋದಲ್ಲ. 100 ವರ್ಷ ಹಿಂದೆ ಭಾರತ ಸ್ವತಂತ್ರ ಆಧುನಿಕ ಭಾರತದಲ್ಲಿ ಬರ್ದಿರ್ತಕ್ಕಂಥ ಇತಿಹಾಸದ ಪುಸ್ತಕಗಳಿಂದ ದಾಖಲೆ ಕೊಡಿ. ನಾನು ಬರ್ತೀನಿ, ನಾನೇ ಬರ್ತೀನಿ. ಓಪನ್ ಚಾಲೆಂಜ್ ಯತ್ನಾಳ್, ಬನ್ನಿ ಒಂದು ಬಹಿರಂಗವಾಗಿ ಚರ್ಚೆ ಮಾಡೋದ.